ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸುಕ್ರಿಸ್ತನ ನಾಮದಲ್ಲಿ ನಾನು ವಂದನೆ ಸಲ್ಲಿಸುತ್ತೇನೆ. ಈ ಒಂದು ಅಂತ್ಯ ದಿನಮಾನಗಳಲ್ಲಿ ಜೀವಿಸುವಂತ ನಮಗೆ ದೇವರಾತ್ಮನು ಈ ದಿನ ವಾಕ್ಯದೊಟ್ಟಿಗೆ ಏನ್ ಮಾತಾಡ್ತಾನೆ ಎಂಬುದಾಗಿ ನಾವು ನೋಡುವವರಾಗಿರೋಣ. ಯೆಶಾಯನು ಬರೆದ ಪ್ರವಾದನೆ ಗ್ರಂಥ ನಲವತ್ಮೂರನೇ ಅಧ್ಯಾಯ ಹದಿನೆಂಟನೇ ವಚನವನ್ನು ನಾವು ಓದಿಕೊಳ್ಳುವವರಾಗಿರೋಣ. ಯೆಹೋವನು ಹೀಗನ್ನುತ್ತಾನೆ, ಹಳೆ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಪುರಾತನ ಕಾರ್ಯಗಳನ್ನು ಮರೆತು ಬಿಡಿ ಎಂಬುದಾಗಿ. ಹಳೆ ಸಂಗತಿಗಳನ್ನು ಎಂಬುದಾಗಿ ನಾವು ನೋಡೋದಾದ್ರೆ ದೇವರೇ ಹಳೆ ಸಂಗತಿಗಳನ್ನು ಜ್ಞಾಪಕ ಮಾಡ್ಕೋಬೇಡ್ರಿ ಎಂಬುದಾಗಿ ಹೇಳ್ತಾ ಇದ್ದಾನೆ. ಆದ್ರೆ ಮನುಷ್ಯರಾಗಿರುವಂತ ನಾವು ಏನ್ ಮಾಡ್ತೇವೆ ಅಂದ್ರೆ, ದೇವ್ರು ಏನ್ ಮರ್ತ್ ಬಿಡು ಅಂದ್ರೆ ನಾವು ಅದನ್ನೇ ನೆನ್ಪು ಮಾಡ್ಕೊಳ್ತೇವೆ. ದೇವ್ರು ಏನು ಜ್ಞಾಪಕ ಮಾಡ್ಕೋಬೇಡ ಅಂದ್ರೆ ನಾವು ಅದನ್ನೇ ಜ್ಞಾಪಕ ಮಾಡ್ಕೊಳ್ತೇವೆ. ಸಾಮಾನ್ಯವಾಗಿ ಒಬ್ಬ ಆ, ವ್ಯಕ್ತಿ ಜೀವಿತದಲ್ಲಿ ವೈಯಕ್ತಿಕವಾಗಿರ್ಲಿ, ನಾವು ಬೇರೆ ವ್ಯಕ್ತಿಯ ಬಗ್ಗೆ ಆಗಿರ್ಲಿ, ನಾವು ಚಿಂತೆ ನೋಡೋದಾದ್ರೆ ಅವರೊಂದು ಹಳೆ ಸಂಗತಿಗಳ ವಿಷಯದಲ್ಲಿ ನಾವು ಹೆಚ್ಚು ಮಾತಾಡ್ತಾ ಇರ್ತೇವೆ. ಆ ವ್ಯಕ್ತಿ ಹೀಗೆ, ಅವರು ಹೀಗೆ, ಅವರು ಈ ರೀತಿಯಲ್ಲಿ ಕೆಟ್ಟದಾಗಿ ಮಾಡ್ತಾ ಇದ್ರು, ಈ ರೀತಿಯಲ್ಲಿ ಮೋಸ ಮಾಡ್ತಾ ಇದ್ರು, ಈ ರೀತಿಯಲ್ಲಿ ಕಳ್ತನ ಮಾಡ್ತಾ ಇದ್ರು, ಈ ರೀತಿಯಲ್ಲಿ ದೇವರಿಗೆ ವಿರೋಧವಾಗಿ ನಡ್ಕೊಳ್ತಾ ಇದ್ರು ಎಂಬುದಾಗಿ ಒಬ್ಬ ವ್ಯಕ್ತಿಯ ಕುರಿತು ಸಾಮಾನ್ಯವಾಗಿ ಮಾತಾಡುವಂಥದ್ದು ನಾವು ಅತಿ ಹೆಚ್ಚು ಕೆಟ್ಟದಾಗಿರುವಂಥದ್ದಾಗಿದೆ. ಆ ವ್ಯಕ್ತಿ ನಂತರ ಆ, ರಕ್ಷಣೆ ಹೊಂದಿ ಎಷ್ಟು ಆ ವ್ಯಕ್ತಿ ಜೀವಿತದಲ್ಲಿ ಆಶೀರ್ವಾದ ಹೊಂದಿದ್ರು ಸಹ ಆ ವ್ಯಕ್ತಿ ಹಳೆ ಜೀವಿತದ ಕುರಿತು ಬಹಳಷ್ಟು ಸಾರಿ ಮಾತಾಡುವಂತ ರೀತಿಯಲ್ಲಿ ನಾವು ನೋಡ್ತೇವೆ. ಆದ್ರೆ ಇಲ್ಲಿ ದೇವ್ರೇನ್ ಹೇಳ್ತಾ ಇದ್ದಾನೆ ಎಂಬುದಾಗಿ ನೋಡೋದಾದ್ರೆ, ಹಳೆ ಸಂಗತಿಗಳನ್ನು ನೀವು ಜ್ಞಾಪಕ ಮಾಡಿಕೊಳ್ಳೇ ಬೇಡ್ರಿ ಎಂಬುದಾಗಿ. ಹಾಗಾಗಿ ದೇವರಿಗೂ ಮನುಷ್ಯರಿಗೂ ಇರುವಂತ ವ್ಯತ್ಯಾಸ ಏನಂದ್ರೆ, ದೇವರು ಹಳೆ ಸಂಗತಿಗಳನ್ನು ಕ್ಷಮಿಸ್ತಾನೆ, ಹಳೆ ಸಂಗತಿಗಳನ್ನು ಜ್ಞಾಪಕ ಮಾಡ್ಕೋಬೇಕು ಮಾಡ್ಕೋಬಾಡ್ರಿ ಎಂಬುದಾಗಿ ಹೇಳ್ತಾನೆ. ನಾವು ಇನ್ನೊಂದು ವಚನದಲ್ಲಿ ಸಹ ನಾವು ನೋಡೋದಾದ್ರೆ, ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಮೂರನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ನೋಡೋದಾದ್ರೆ, ನೀತಿವಂತನೂ ಇಲ್ಲ, ಒಬ್ಬನಾದರೂ ಇಲ್ಲ ಎಂಬುದಾಗಿ. ಸಾಮಾನ್ಯವಾಗಿ ಗಂಡ ಹೆಂಡತಿ ಇರುವಾಗ ಅವರೊಂದು ಮದುವೆಯಾಗಿ ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷ ಆದ್ರೂ ಸಹ ಅವರ ಮದುವೆಯಲ್ಲಾಗಿರುವಂತ ಜಗಳದ ಕುರಿತು ಮಾತಾಡ್ತಾ ಇರ್ತಾರೆ. ಇಲ್ಲ ನಿಮ್ ಕಡೆಯವರೇ ಹಾಗೆ ಮಾಡಿದ್ದು, ಇಲ್ಲ ನಿಮ್ ಕಡೆಯವರೇ ಹಾಗೆ ಮಾಡಿದ್ದು, ನಿಮ್ ಕಡೆಯವರೇ ಜಗ್ ಫಸ್ಟ್ ಜಗಳವನ್ನು ತೆಗೆದುಕೊಂಡು ಬಂದಿದ್ದು ಎಂಬುದಾಗಿ. ಸಮಾಧಾನದಿಂದ ಮದುವೆಯಾಗಿ ಇಪ್ಪತ್ತ್ ಮೂವತ್ತು ವರ್ಷ ಕಳೆದ್ರೂ ಸಹ ಅವರ ಒಂದು ಸಮಾಧಾನವನ್ನು ಕೆಡಿಸುವಂತ ವಿಷಯ ಏನ್ ಗೊತ್ತಾ? ಹಳೆ ಸಂಗತಿಗಳನ್ನು ನೆನ್ಪು ಮಾಡಿಕೊಂಡು, ಅದು ಕೆಟ್ಟದಾಗಿರುವಂತ ಸಂಗತಿಗಳನ್ನು ನೆನ್ಪು ಮಾಡಿಕೊಂಡು ಈಗ ಪ್ರೆಸೆಂಟ್ ಇರುವಂತ ಸಂತೋಷ ಸಮಾಧಾನವನ್ನು ಅವರು ಕಳ್ಕೊಳ್ತಾ ಇದ್ದಾರೆ. ನಾವು ಸ್ನೇಹಿತರೊಟ್ಟಿಗಾಗಿರ್ಬೋದು, ಕುಟುಂಬದಲ್ಲೇ ಆಗಿರ್ಬೋದು, ಸಭೆಯಲ್ಲೇ ಆಗಿರ್ಬೋದು, ಕೆಲವು ಸಾರಿ ಏನಾಗುತ್ತೆ ಗೊತ್ತಾ, ಯಾವಾಗ್ಲೂ ಹಳೆ ಸಂಗತಿ, ನೀನ್ ಆ ರೀತಿ ಮಾಡಿದ್ದೆಲ್ಲ, ನೀನ್ ಆ ರೀತಿ ಮಾಡಿದ್ದೆಲ್ಲ ಎಂಬುದಾಗಿ ಪದೇ ಪದೇ ಹೇಳ್ತಾ ಮನುಷ್ಯರಿಗೆ ನೋವು ಮಾಡ್ತಾ ಜೀವಿಸ್ತಾ ಇರ್ತೇವೆ. ಆದ್ರೆ ನಮ್ಮ ಒಂದು ಕ್ರಿಸ್ತನು ಯಾವ ರೀತಿಯಲ್ಲಿ ನಮ್ಮನ್ನು ಹೇಳ್ತಾ ಇದ್ದಾನಂದ್ರೆ ವಾಕ್ಯದಲ್ಲಿ. ಆದ್ರೆ ದೇವ್ರೇನ್ ಹೇಳ್ತಾನೆ? ಹಳೆ ಸಂಗತಿಯನ್ನು ಜ್ಞಾಪಕ ತೆಗೆದುಕೊಳ್ಳಬಾಡ್ರಿ ಅಂದ್ರೆ. ಯಾಕೆ ಹಳೆ ಸಂಗತಿಗಳನ್ನು ನಾವು ನೆನ್ಪು ಮಾಡ್ಕೋಬಾರ್ದಂದ್ರೆ ಅದರಿಂದ ನಮಗೆ ಯಾವ ಪ್ರಯೋಜನ ಸಹ ಇಲ್ಲ. ನಾವು ನೋಡೋದಾದ್ರೆ ಕ್ರಿಸ್ತನು ನಮ್ಮ ಒಂದು ಪಾಪಗಳನ್ನು ಕ್ಷಮಿಸಿ ಪಾಪದ ಪಾಲಿಗೆ ಸತ್ತವರಾಗಿರುವಂತ ನಮ್ಮನ್ನು ಆತನು ಕ್ರಿಸ್ತನೊಟ್ಟಿಗೆ ಜೀವಿಸುವಂತೆ ಮಾಡಿದಾನೆ. ಆತನು ನಮ್ಮನ್ನು ನಮ್ಮ ಪಾಪಗಳನ್ನು ಶಾಪಗಳನ್ನು ಕ್ಷಮಿಸಿರುವಾಗ ಅವುಗಳನ್ನು ನೆನ್ಪು ಮಾಡಿಕೊಳ್ಳೋದ್ರಿಂದ ಏನು ಪ್ರಯೋಜನ ಇಲ್ಲ. ಈಗ ಮನೆಯೆಲ್ಲ ಕಸ ಗೂಡಿಸಿ ಆ ಕಸ ಎತ್ತಾಕಿದ ನಂತರ ಪುನಃ ಆ ಕಸವದಲ್ಲಿ ಹೋಗಿ ಅದಿದೆ ಇದಿದೆ ಎಂಬುದಾಗಿ ಅದರ ಬಗ್ಗೆ ಕುರಿತು ಮಾತಾಡೋದು ಅದು ಸರಿ ಅಂತೀರಾ? ಖಂಡಿತ ಅದು ತಪ್ಪು. ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದಾನೆ ದೇವರು ನಮ್ಮನ್ನ ನಮ್ಮನ್ನ ನಮ್ಮ ಜೀವಿತನ, ನಮ್ಮ ಶರೀರನ, ನಮ್ಮ ಒಂದು ಶಾಪಗಳಿಂದ ಎಲ್ಲಗಳಿಂದ ಕ್ಲೀನ್ ಮಾಡಿ ನಮ್ಮನ್ನು ಸ್ವಚ್ಛವಾಗಿ ಆತನ ರಕ್ಷಣೆ ವಸ್ತ್ರವನ್ನು ಕೊಟ್ಟು ನಮ್ಮನ್ನು ಶುದ್ಧವಾಗಿಟ್ಟಿರುವಾಗ ನಾವೇನ್ ಮಾಡ್ತೇವೆ? ಹಳೆ ಸಂಗತಿಗಳ ಕುರಿತು ಚಿಂತಿಸ್ತಾ ಅಥವಾ ಹಳೆ ಸಂಗತಿಗಳ ಕುರಿತು ಇನ್ನೊಬ್ಬರ ಬಗ್ಗೆ ಮಾತಾಡ್ತಾ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದಾವೆ. ನಾವೊಂದು ವಾಕ್ಯದ ಮುಖಾಂತರ ನಾವು ನೋಡೋದಾದ್ರೆ ಎಷ್ಟು ದೇವರು ಸಹ ಹೇಳಿದ್ರು ಮನುಷ್ಯರು ಅದೇ ಮಾಡ್ತಾರೆ ಎಂಬುದಾಗಿ ನಾನು ವಾಕ್ಯದ ಮುಖಾಂತರ ನಾನು ಒಂದು ಎಕ್ಸಾಂಪಲ್ ಮುಖಾಂತರ ನಾನು ಹೇಳ್ತೇನೆ. ಲೂಕನ ಬರೆದ ಸುವಾರ್ತೆ ಏಳನೇ ಅಧ್ಯಾಯದಲ್ಲಿ ನಾವು ನೋಡೋದಾದ್ರೆ ಮೂವತ್ತಾರರಿಂದ ಐವತ್ತನೇ ವಚನದಲ್ಲಿ ನಾವು ನೋಡ್ತೇವೆ. ಆದ್ರೆ ಮೂವತ್ತೇಳನೇ ವಚನದಲ್ಲಿ ನಾವು ನೋಡೋದಾದ್ರೆ ಅಲ್ಲಿ ಫರಿಸಾಯನ ಎನ್ನುವಂತ ವ್ಯಕ್ತಿ ಯೇಸು ಕ್ರಿಸ್ತನನ್ನು ತನ್ನ ಮನೆಗೆ ಊಟಕ್ಕೆ ಆಹ್ವಾನಿಸ್ತಾನೆ. ಆತನೊಂದು ಆಹ್ವಾನವನ್ನು ಸ್ವೀಕರಿಸಿದಂತೆ ಯೇಸು ಕ್ರಿಸ್ತನ ಆತನ ಮನೆಗೆ ಊಟಕ್ಕೆ ಬರುವಾಗ ಆಗ ಆ ಊರಲ್ಲಿದ್ದ ದುರಾಚಾರಿಯಾದ ಒಬ್ಬ ಹೆಂಗಸು ಫರಿಸಾಯನ ಮನೆಯಲ್ಲಿ ಆತನು ಊಟಕ್ಕೆ ಹೊರಗಿದ್ದಾನೆಂದು ಗೊತ್ತು ಹಿಡ್ಕೊಂಡು ಸುಗಂಧ ತೈಲದ ಭರಣಿಯನ್ನು ತೆಗೆದುಕೊಂಡು ಬಂದು ಆತನ ಪಾದಗಳ ಬಳಿಯಲ್ಲಿ ನಿಂತುಕೊಂಡು ಅಳುತ್ತಾ ತನ್ನ ಕಣ್ಣೀರಿನಿಂದ ಆತನ ಪಾದಗಳನ್ನು ತ್ಯಾವ ಮಾಡಿ ತನ್ನ ತಲೆ ಕೂದಲಿನಿಂದ ಒರೆಸಿ ಅವುಗಳಿಗೆ ಮುದ್ದಿಟ್ಟು ಆ ತೈಲವನ್ನು ಹಚ್ಚಿದಳು. ಆದರೆ ಆತನನ್ನು ಊಟಕ್ಕೆ ಕರೆದ ಫರಿಸಾಯನು ಇದನ್ನು ಕಂಡು, ಇವಳು ದುರಾಚಾರಿ, ಇವನು ಪ್ರವಾದಿಯಾಗಿದ್ದರೆ ತನ್ನನ್ನು ಮುಟ್ಟಿದ ಈ ಹೆಂಗಸು ಎಂಥವಳೆಂದು ತಿಳಿದುಕೊಳ್ಳುತ್ತಿದ್ದನು ಅಂದುಕೊಂಡನು. ಹಲ್ಲೆಲೂಯಾ. ಯೇಸು ಕ್ರಿಸ್ತನು ನಮ್ಮ ಒಂದು ಗತ ಜೀವಿತವನ್ನು ಮಾರ್ಪಡಿಸಿ ರಕ್ಷಣೆ ಕೊಟ್ಟು ಆತನ ಒಂದು ರಾಜ್ಯದಲ್ಲಿ ಬಾಧ್ಯಸ್ಥರಾಗಿ ಜೀವಿಸುವುದಕ್ಕೆ ಈ ಒಂದು ಆತ್ಮೀಯ ಯಾತ್ರೆಯಲ್ಲಿ ನಮ್ಮನ್ನು ನಡೆಸುತ್ತಿರುವಾಗ ಇಲ್ಲಿ ಸಹ ಫರಿಸಾಯನ ಮನೆಗೆ ಯೇಸು ಕ್ರಿಸ್ತನು ಬಂದಿರುವಾಗ ಅಲ್ಲಿ ಒಬ್ಬ ದುರಾಚಾರಿಯಾದಂಥ ಸ್ತ್ರೀ ಬಂದು ಏನ್ ಮಾಡ್ತಾ ಇದ್ದಾಳೆ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡಿದ್ದೇವೆ. ಆ ಸ್ತ್ರೀ ತನ್ನ ಒಂದು ತಲೆ ಕೂದಲಿಂದ ಕಣ್ಣೀರು ಸುರಿಸಿ ತಲೆ ಕೂದಲಿಂದ ಆತನ ಪಾದಗಳನ್ನು ಒರೆಸಿ ತಂದಿರುವಂತ ಸುಗಂಧವಾದಂತ ಬೆಲೆ ಉಳ್ಳಂತ ಒಂದು ಆ ಒಂದು ಸುಗಂಧ ತೈಲವನ್ನು ಆತನ ಪಾದಗಳಿಗೆ ಹಚ್ಚಿ ಮುದ್ದಿಡುತ್ತಾ ಇರುವಾಗ ಆ ಒಂದು ವ್ಯಕ್ತಿ ಏನ್ ಅನ್ಕೊಳ್ತಾ ಇದ್ದಾನೆ ಗೊತ್ತಾ? ಇವನು ಪ್ರವಾದಿಯಾಗಿದ್ದರೆ ಈ ಒಂದು ಸ್ತ್ರೀ ಯಾರೆಂಬುದಾಗಿ ತಿಳಿದುಕೊಳ್ಳುತ್ತಿದ್ದನು ಎಂಬುದಾಗಿ. ಯೇಸು ಕ್ರಿಸ್ತನಿಗೆ ಆ ಸ್ತ್ರೀಯ ಕುರಿತು ಗೊತ್ತಿಲ್ವಾ?
ಖಂಡಿತ ಗೊತ್ತು. ಆದ್ರೆ ಆ ಸ್ತ್ರೀಯ ಜೀವಿತ ಒಂದು ಹಳೆ ಜೀವಿತವನ್ನು ಯೇಸು ಕ್ರಿಸ್ತನು ನೋಡ್ತಾ ಇಲ್ಲ. ಆ ಸ್ತ್ರೀಯ ಪಶ್ಚಾತ್ತಾಪದಿಂದ ಬಂದಿರುವಂತ ಆ ಒಂದು ನಡೆಸುವಿಕೆಯನ್ನು ಯೇಸು ಕ್ರಿಸ್ತನು ನೋಡ್ತಾ ಇದ್ದಾನೆ. ಆ ಸ್ತ್ರೀ ಯಾವ ರೀತಿಯಲ್ಲಿ ಪಶ್ಚಾತ್ತಾಪದಿಂದ ಬಂದು ಕಣ್ಣೀರು ಸುರಿಸ್ತಾ ಇದ್ದಾಳೆ ಎಂಬುದಾಗಿ ನೋಡಿದರೆ ತನ್ನ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡ್ತಾ ಇದ್ದಾಳೆ ಎಂಬುದಾಗಿ. ಹಾಗಾಗಿ ಯೇಸು ಕ್ರಿಸ್ತನು ಆಕೆಯ ಪಾಪಗಳನ್ನು ಕ್ಷಮಿಸಿ ಆಕೆಯನ್ನು ಸಮಾಧಾನದಿಂದ, ನಿನ್ನ ನಂಬಿಕೆ ನಿನಗೆ ಸ್ವಸ್ಥತೆ ಕೊಟ್ಟಿತು, ಬಿಡುಗಡೆ ಕೊಟ್ಟಿತು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟವು ಎಂಬುದಾಗಿ ಸಮಾಧಾನದಿಂದ ಹೋಗು ಎಂಬುದಾಗಿ ನಾವು ನೋಡ್ತೇವೆ. ಇಲ್ಲಿ ಫರಿಸಾಯನ ಸ್ತ್ರೀಯ ಕುರಿತು ಯೋಚನೆ ಮಾಡುವಂಥದ್ದು ನೀವು ಗಮನಿಸಿದಾದ್ರೆ, ಆ ಊರಿನ ಒಂದು ದುರಾಚಾರಿಯಾದಂಥ ಸ್ತ್ರೀ ಆತನ ಮನೆಯಲ್ಲಿ ಬರುವಾಗ, ಅಂದ್ರೆ ಯೇಸು ಕ್ರಿಸ್ತನು ಇದ್ದಾನೆ ಎಂಬುದಾಗಿ ಬರುವಾಗ ಏನ್ ಮಾಡ್ತಾನಂದ್ರೆ, ಆ ಸ್ತ್ರೀಯ ಹೊರನೋಟವನ್ನು ನೋಡ್ತಾ ಇದ್ದಾನೆ, ಆ ಸ್ತ್ರೀಯ ಹೊರ ಜೀವಿತವನ್ನು ಫರಿಸಾಯನು ನೋಡ್ತಾ ಇದ್ದಾನೆ. ಆದ್ರೆ ಯೇಸು ಕ್ರಿಸ್ತನು ಏನ್ ನೋಡ್ತಾ ಇದ್ದಾನೆ ಎಂಬುದಾಗಿ ನೋಡೋದಾದ್ರೆ, ಆ ಸ್ತ್ರೀಯ ಪಶ್ಚಾತ್ತಾಪದಿಂದ ಬರುವಂತ ಮನಸ್ಸನ್ನು ನೋಡಿ ಆ ಸ್ತ್ರೀಯ ಜೀವಿತದಲ್ಲಿ ಹಳೆ ಸಂಗತಿಗಳನ್ನು ಮರೆತು ಬಿಟ್ಟು, ಹಳೆ ಒಂದು ಪುರಾತನವಾದಂತ ಕಾರ್ಯಗಳನ್ನು ಮರೆತು ಬಿಟ್ಟು ಆ ಸ್ತ್ರೀಯ ಜೀವಿತದಲ್ಲಿ ಹೊಸ ಕಾರ್ಯವನ್ನು ಯೇಸು ಕ್ರಿಸ್ತನು ಮಾಡ್ಲಿಕ್ಕೆ ರೆಡಿ ಆಗ್ತಾನೆ. ಹಾಗಾಗಿ ಅದೇ ರೀತಿಯಲ್ಲಿ ಯೇಸು ಕ್ರಿಸ್ತನು ಕ್ಷಮೆ ಕೊಟ್ಟು ನೀನು ಸಮಾಧಾನದಿಂದ ಹೋಗು ಎಂಬುದಾಗಿ ಹೇಳ್ತಾನೆ. ನಾವು ನೋಡೋದಾದ್ರೆ ಅದೇ ಯೆಶಾಯನ ಬರೆದ ಪ್ರವಾದನೆ ಗ್ರಂಥದಲ್ಲಿ ಹತ್ತೊಂಬತ್ತನೇ ವಚನದಲ್ಲಿ ನೋಡೋದಾದ್ರೆ, ಇಗೋ ಹೊಸ ಕಾರ್ಯವನ್ನು ಮಾಡುವೆನು, ಈಗ ತಲೆದೋರುತ್ತಲಿದೆ, ನಿಮಗೆ ಕಾಣುವುದಿಲ್ಲವೋ ಎಂಬುದಾಗಿ. ಖಂಡಿತ ನಾವು ಹಳೆ ಸಂಗತಿಗಳನ್ನು ಕುರಿತು ಯೋಚನೆ ಮಾಡೋದಾದ್ರೆ ದೇವರು ನಮ್ಮ ಜೀವಿತದಲ್ಲಿ ಮಾಡುವಂತ ಹೊಸ ಕಾರ್ಯವನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪ್ರೀತಿಯ ಸಹೋದರ ಸಹೋದರಿ, ಯೇಸು ಕ್ರಿಸ್ತನು ಯಾವ ರೀತಿಯಲ್ಲಿ ಆ ಸ್ತ್ರೀ ಬಂದ್ರು ಸಹ ಆ ಸ್ತ್ರೀಯ ಗತ ಜೀವಿತವನ್ನು ನೋಡ್ಲಿಲ್ಲ. ಯೇಸು ಕ್ರಿಸ್ತನ ಆ ಸ್ತ್ರೀಯ ಪಶ್ಚಾತ್ತಾಪದ ಮನಸ್ಸನ್ನು ನೋಡಿ ಆ ಸ್ತ್ರೀಯ ಹೊಸ ಜೀವಿತವನ್ನು ಆಕೆಗೆ ಕೊಟ್ಟು ಅದ್ಭುತ ಮಾಡಿ ಸಮಾಧಾನದಿಂದ ಹೋಗು ಎಂಬುದಾಗಿ ಹೇಳಿದನು. ನಾವು ಸಹ ನಮ್ಮ ಜೀವಿತದಲ್ಲಿರುವಂತಹ ಹಳೆ ಸಂಗತಿಗಳನ್ನು ಬಿಟ್ಟವರಾಗಿ, ಅದನ್ನು ಜ್ಞಾಪಕಕ್ಕೆ ತೆಗೆದುಕೊಳ್ಳಲಾರ್ದಂತೆ ಮರೆತು ಬಿಟ್ಟವರಾಗಿ ನಮ್ಮ ಜೀವಿತದಲ್ಲಿ ಹೊಸ ಕಾರ್ಯವನ್ನು ಮಾಡುವಂತ ದೇವರನ್ನು ಎದುರು ನೋಡ್ತಾ ಮುಂದೆ ಸಾಗುವವರಾಗಿರೋಣ. ಹಾಗಾಗಿ ಅದೇ ರೀತಿಯಲ್ಲಿ ನಾವು ಸಹ ನಮ್ಮ ಜೀವಿತದಲ್ಲಿ ಮಾಡುವಂತ ಹೊಸ ಕಾರ್ಯವನ್ನು ನಾವು ಅನುಭವಿಸುವವರಾಗಿರೋಣ. ದೇವರು ಈ ವಾಕ್ಯವನ್ನು ಆಶೀರ್ವದಿಸ್ಲಿ. ಆಮೇನ್. Thank you.